ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ರಂ ತೇಜಸಾನಾಂ ಅಧಿಪತಯೇ ನಮಃ. ಓಂ ರಂ ಅಗ್ನಯೇ ನಮಃ. ಓಂ ರಂ ಜಗಜ್ಯೋತಿರೂಪಾಯ ನಮಃ. ಜ್ಞಾನಜ್ಯೋತಿಂ ಪ್ರಜ್ವಾಲ್ಯ. Aacharya T V ವೀಕ್ಷಕರಲ್ಲಿ ಪ್ರಾರ್ಥನೆ. ಎಲ್ಲ ವೀಕ್ಷಕರು ಸಹ Aacharya T ವಿಯನ್ನು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಪ್ರಾರ್ಥನೆ. ಈ ದಿನ ನಾವು ದೀಪಾವಳಿ ಹಬ್ಬದ ಆಚರಣೆ ಮತ್ತು ಹಬ್ಬದ ಇತಿಹಾಸವನ್ನು ತಿಳಿಯೋಣ. ದೀಪಾವಳಿ ಹಬ್ಬವು ಆಶ್ವಯುಜ ಕೃಷ್ಣ ಪಕ್ಷ ಚತುರ್ಥಿಯಿಂದ ಪ್ರಾರಂಭವಾಗಿ ಬಲಿಪಾಡ್ಯಮಿಯಲ್ಲಿ ವಿಶೇಷ ಸಂಭ್ರಮದಿಂದ ಆಚರಿಸಲ್ಪಡುತ್ತದೆ. ಹೌದು, ದೀಪಾವಳಿ ಹಬ್ಬ ಅಂದ್ರೇನು? ದೀಪದಿಂದ ದೀಪವನ್ನ ಹಚ್ಚಬೇಕು ಮಾನವ ಅಂತ ಹೇಳುವ ರೀತಿ ಇಡೀ ಜಗತ್ತೇ ಅಜ್ಞಾನದಿಂದಿರುವ ಸಂದರ್ಭದಲ್ಲಿ ಬೆಳಕಿನ ದೀವಿಗೆಯನ್ನ ಹಚ್ಚುವ ಒಂದು ಹಬ್ಬವೇ ದೀಪಾವಳಿ. ದೀಪಾವಳಿಯ ಒಂದು ವಿಶೇಷತೆ ಅಂದ್ರೆ ಜ್ಞಾನದಿಂದ ಅಜ್ಞಾನವನ್ನ ತೊಲಗಿಸುವ ಒಂದು ಸಂಕೇತ. ಕೆಟ್ಟದರ ಮೇಲೆ ಜಯವನ್ನ ಸಾಧಿಸಿದ ವಿಜಯ. ಅದೇ ರೀತಿಯಾಗಿ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿದ ಒಂದು ಒಳ್ಳೆಯ ದಿನ. ಅದೇ ರೀತಿಯಾಗಿ ದೀಪಾವಳಿಯ ಹಬ್ಬವನ್ನ ಸರಿಸುಮಾರು ಐದು ದಿನಗಳ ಕಾಲ ಆಚರಣೆಯನ್ನು ಮಾಡ್ತಾರೆ. ಮೊದಲನೆಯದಾಗಿ ಧನತ್ರಯೋದಶಿ, ಧನಮಹಾಲಕ್ಷ್ಮಿಯನ್ನ ಸಂಪತ್ತಿಗೆ ಅಧಿಪತಿಯಾದ ಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡಿ ಸಿರಿ ಸಂಪತ್ತು ಪ್ರಕೃತಿ ಸಹಿತವಾಗಿ ಎಲ್ಲವೂ ಸುಭಿಕ್ಷವಾಗಿರಲೆಂದು ಪ್ರಾರ್ಥನೆಯನ್ನ ಮಾಡದ ಪೂಜೆಯನ್ನ ಸಲ್ಲಿಸತಕ್ಕಂತಹ ಒಂದು ದಿನವೇ ಧನತ್ರಯೋದಶಿ. ಅದೇ ರೀತಿಯಾಗಿ ನರಕ ಚತುರ್ದಶಿ. ನರಕ ಚತುರ್ದಶಿ ಅಂದ್ರೇನು? ಹಿಂದೊಂದು ಕಾಲದಲ್ಲಿ ನರಕಾಸುರ ಅಂತಕ್ಕಂತಹ ಒಬ್ಬ ರಾಕ್ಷಸ ಭೂಲೋಕದಲ್ಲಿ ತುಂಬಾ ಉಪಟಳವನ್ನ ನೀಡ್ತಾ ಇದ್ದ. ಋಷಿಮುನಿಗಳು ಮಾಡ್ತಕ್ಕಂತಹ ಯಜ್ಞ ಯಾಗಾದಿಗಳನ್ನ ಧ್ವಂಸವನ್ನು ಮಾಡ್ತಾ ಭೂಲೋಕದಲ್ಲಿರ್ತಕ್ಕಂತಹ ಮಾನವರಿಗೆ ತುಂಬಾ ಕಿರುಕುಳವನ್ನು ನೀಡ್ತಾ ಇದ್ದ. ಅಂತಹ ಸಂದರ್ಭದಲ್ಲಿ ಗೋಕುಲ ನಿವಾಸಿಯಾದ ಗೋಪಾಲಕ ಶ್ರೀಕೃಷ್ಣ ಪರಮಾತ್ಮ ನರಕಾಸುರನನ್ನ ಸಂಹಾರವನ್ನ ಮಾಡಿ ಆ ದಿನ ತನ್ನ ಪ್ರಜೆಗಳಿಗೆ ಹಬ್ಬವನ್ನ ಆಚರಿಸಲು ಆದೇಶವನ್ನು ನೀಡ್ತಾನೆ. ಹಾಗಾಗಿ ಆ ದಿನ ಪ್ರಾತಃ ಕಾಲದಲ್ಲಿ ಎದ್ದು, ಅಂದ್ರೆ ಸೂರ್ಯೋದಯಕ್ಕೆ ಮೊದಲು ಅಭ್ಯಂಜನ ಸ್ನಾನವನ್ನ ಮಾಡಿ ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಸ್ನಾನವನ್ನು ಮುಗಿಸಿ ಅರ್ಘ್ಯಾದಿಗಳನ್ನ ಕೊಟ್ಟು ಭಗವಂತನನ್ನ ತೃಪ್ತಿಪಡಿಸ್ತಕ್ಕಂತಹ ವಿಶೇಷವಾದ ಆಯುಷ್ಯನ್ನ ವೃದ್ಧಿಯನ್ನು ಮಾಡ್ಕೊಂತಕ್ಕಂತಹ ವಿಶೇಷವಾದ ದಿನ. ನಮ್ಮಲ್ಲಿರ್ತಕ್ಕಂತಹ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂತಹ ಅರಿಷಡ್ ವರ್ಗಗಳೆಂದು ಕರೆಯುವ ರಾಕ್ಷಸರನ್ನ ಸಂಹಾರವನ್ನ ಮಾಡಿದ ದಿನ ನರಕ ಚತುರ್ದಶಿ. ಅದೇ ರೀತಿಯಾಗಿ ದೀಪಾವಳಿ ಅಮಾವಾಸ್ಯೆ. ಅಮಾವಾಸ್ಯೆ ಅಂದ್ರೆ ಕಗ್ಗತ್ತಲಿನ ದಿನ. ಕಗ್ಗತ್ತಲು ಅಂದ್ರೆ ಅಜ್ಞಾನ. ಅಜ್ಞಾನವನ್ನ ತೊಲಗಿಸಲಿಕ್ಕಾಗಿ ಬರ್ತಕ್ಕಂತಹ ದಿವ್ಯ ಶಕ್ತಿಯೇ ದೀಪ, ಜ್ಞಾನ ದೀಪ. ಅದೇ ರೀತಿಯಾಗಿ ಅಂತಹ ಅಜ್ಞಾನವನ್ನ, ಅಂಧಕಾರವನ್ನ ತೊಲಗಿಸಿ ತೊಗಲ್ ತೊಲಗಿಸಲಿಕ್ಕಾಗಿ ಹಚ್ಚತಕ್ಕಂತಹ ದೀಪವೇ ದೀಪದ ಸಾಲು ಸಾಲುಗಳನ್ನ ದೀಪಾವಳಿ ಅಂತ ಕರಿತೀವಿ. ದೀಪಾವಳಿ ಅಂತಕ್ಕಂತಹ ಒಂದು ಶಬ್ದ ಸಂಸ್ಕೃತದ ದೀಪಾವಳಿ ಅಂತಕ್ಕಂತಹ ಪದದಿಂದ ಆಚರಿಸಲ್ಪಟ್ಟಿದೆ. ಹಾಗೆ ಅದೇ ರೀತಿಯಾಗಿ ಆ ದೀಪದ ಸಾಲಿನಲ್ಲಿ ಅಂದ್ರೆ ಜಗತ್ತನ್ನೇ ಬೆಳಗಿಸತಕ್ಕಂತಹ ಅಖಂಡ ಶಕ್ತಿಯನ್ನ ಕಾಣ್ತಕ್ಕಂತಹ ದಿನ ದೀಪಾವಳಿ. ನಂತರ ಬಲಿಪಾಡ್ಯಮಿ. ಬಲಿಪಾಡ್ಯಮಿ ಅಂದ್ರೆ ಒಬ್ಬ ರಾಜ ಬಲಿಚಕ್ರವರ್ತಿ ಅತ್ಯಂತ ದಯಾಶಾಲಿ, ಅತ್ಯಂತ ದೈವ ಭಕ್ತನು. ಅದೇ ರೀತಿಯಾಗಿ ರಾಕ್ಷಸ ವಂಶದಲ್ಲಿ ಜನಿಸಿದಕ್ಕಂತಹ ಆ ಬಲಿಚಕ್ರವರ್ತಿ ತುಂಬಾ ಧರ್ಮನಿಷ್ಠನಾಗಿ ತನ್ನ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಆದರೆ ಆ ಒಬ್ಬ ಬಲಿಚಕ್ರವರ್ತಿಗೆ ನಾನು ಅಂತಕ್ಕಂತಹ ಅಹಂಕಾರ ತುಂಬಾ ಯಥೇಚ್ಛವಾಗಿ ಇದ್ದ ಕಾರಣ ಆತನ ಅಹಂಕಾರವನ್ನ ನಿರ್ನಾಮವನ್ನ ಮಾಡಲಿಕ್ಕಾಗಿ ವಿಷ್ಣುಮೂರ್ತಿ ವಾಮನ ಅವತಾರವನ್ನ ತಾಳಿ ಆಗ ಭೂಲೋಕಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಬಲಿಚಕ್ರವರ್ತಿ ಎಲ್ಲ ದಾನಗಳನ್ನ ನೀಡ್ತಾ ಬೇಡಿದವರಿಗೆ ಇಲ್ಲವೆನ್ನದೆ ದಾನವನ್ನ ನೀಡ್ತಕ್ಕಂತಹ ಸ್ವಭಾವವನ್ನ ಬಲಿಚಕ್ರವರ್ತಿ ಹೊಂದಿರ್ತಾನೆ. ಅದೇ ರೀತಿಯಾಗಿ ತನ್ನ ಸಾಮ್ರಾಜ್ಯದಲ್ಲಿರ್ತಕ್ಕಂತಹ ದೀನ ದಲಿತರಿಗೆಲ್ಲರಿಗೂ ಈ ಒಂದು ದಾನವನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆತನ ಇರ್ತಕ್ಕಂತಹ ಅಹಂಕಾರವನ್ನ ನಾನೇ ತ್ರಿಭುವನಾಧಿಪತಿ, ನಾನೇ ಜಗತ್ತಿಗೆ ಒಡೆಯ ಅಂತಕ್ಕಂತಹ ತುಂಬಾ ಅಹಂಕಾರವಿರ್ತದೆ. ಅಹಂಕಾರವನ್ನ ನಾಶವನ್ನು ಮಾಡಲಿಕ್ಕಾಗಿ ವಾಮನ ರೂಪದಲ್ಲಿರ್ತಕ್ಕಂತಹ ಮಹಾವಿಷ್ಣು ಆತನ ಬಳಿಗೆ ಬಂದು ಒಂದು ವರವನ್ನ ಕೇಳ್ತಾನೆ. ಸ್ವಾಮಿ, ನನಗೊಂದು ವರವನ್ನ ನೀಡ್ತೀರಾ ಅಂತ ಕೇಳಿದಾಗ ಆಗ ಬಲಿಚಕ್ರವರ್ತಿ ಹೇಳ್ತಾನೆ, ನಾನು ನಿನಗೆ ಏನು ವರ ಕೊಡ್ಲಿ ಅಂತ ಕೇಳಿದ್ರೆ ದಾನವನ್ನ ಕೊಡ್ಲಿ ಅಂತ ಕೇಳಿದಾಗ ವಾಮನ ಕೇಳ್ತಾನೆ, ನನಗೆ ಮೂರು ಪಾದದಷ್ಟು ಭೂಮಿಯನ್ನ ಕೊಡಿ ಸಾಕು ಅಂತ ಕೇಳಿದಾಗ, ಅಷ್ಟೇ ಅಲ್ವಾ, ಇಡೀ ಪ್ರಪಂಚನೇ ನಂದು, ಆ ಪ್ರಪಂಚದಲ್ಲಿ ಬ್ರಾಹ್ಮಣ ಬಾಲಕನಿಗೆ ನಾನು ಮೂರು ಪಾದದಷ್ಟು ಭೂಮಿಯನ್ನು ಕೊಡ್ಲಿಕ್ಕೆ ಅಸಮರ್ಥನೆ, ಸರಿ ಆಯ್ತು ಕೊಡ್ತೀನಿ ತಗೋ ಅಂತ ಹೇಳಿದಾಗ ಆ ಒಂದು ವಿಚಾರ ಶುಕ್ರಾಚಾರ್ಯರಿಗೆ ಗೊತ್ತಾಗ್ತದೆ. ಆಗ ಶುಕ್ರಾಚಾರ್ಯರು ಹೇಳ್ತಾರೆ, ಬೇಡ ಬಲಿಚಕ್ರವರ್ತಿ, ಬೇಡ, ನೀನ್ ನೀಡಬೇಡ ಅಂತ ಹೇಳಿದ್ರೆ ನಾನು ವಚನ ಬ ಭ್ರಷ್ಟನಾಗ್ಲಾರೆ, ನಾನು ಕೊಡ್ತೀನಿ ಅಂತೇಳಿ ಜಲವನ್ನ ಧಾರೆಯನ್ನು ಮಾಡೋ ಸಂದರ್ಭದಲ್ಲಿ ಆ ಒಂದು ಕರಕದಲ್ಲಿ ಶುಕ್ರಾಚಾರ್ಯರು ಒಂದು ದುಂಬಿಯ ಒಂದು ವೇಷವನ್ನು ಧರಿಸಿ ಹೋಗಿ ಆ ಒಂದು ಕರಕದಲ್ಲಿ ಸೇರ್ಕೊಂಡ್ಬಿಡ್ತಾರೆ. ಕರಕದಲ್ಲಿ ಸೇರ್ಕೊಂಡಾಗ ಎಷ್ಟೇ ಪ್ರಯತ್ನ ಪಟ್ಟರು ಸಹ ಜಲಧಾರೆ ಬರದೇ ಇರತಕ್ಕಂಥ ಕಾರಣ ಆಗ ದಾನ ಪರಿಪೂರ್ಣವಾಗಲಿಲ್ಲ. ಆ ಸಮಯದಲ್ಲಿ ವಿಷ್ಣುಮೂರ್ತಿ ಆ ಒಂದು ದರ್ಬೆಯ ಒಂದು ಆ ಕಡ್ಡಿಯನ್ನು ತೆಗೆದುಕೊಂಡು ಆ ಒಂದು ಕರ್ಕದ ಒಂದು ಸೊಂಡಲಿನಲ್ಲಿ ಇಟ್ಟಾಗ ಆಗ ಆ ಶುಕ್ರಾಚಾರ್ಯರು ಹೊರಗಡೆ ಬರ್ತಾರೆ. ಬಂದಾಗ ಪುನಃ ಆ ಜಲಧಾರೆಯಿಂದ ಆ ಬ್ರಾಹ್ಮಣನಿಗೆ ಭೂಮಿಯ ದಾನವನ್ನ ಮಾಡ್ತಾರೆ ಬಲಿಚಕ್ರವರ್ತಿ. ಭೂಮಿಯನ್ನು ದಾನ ಮಾಡಿದಾಗ ಆ ದಾನವನ್ನ ಪಡೆದಂತಹ ವಾಮನ ಮೂರ್ತಿಯಾದ ಮಹಾವಿಷ್ಣು ಅಜಾನುಬಾಹುವಾಗಿ ವಿಶ್ವರೂಪವನ್ನ ಧರಿಸಿ ಅಖಂಡವಾಗಿ ಬೆಳೆದು ಮೂರು ಪಾದವನ್ನ ಇಡ್ತಾನೆ. ಅಂದ್ರೆ ಭೂಲೋಕವನ್ನೆಲ್ಲ ಒಂದು ಪಾದವನ್ನ ಇಡ್ತಾನೆ, ಗಗನಕ್ಕೆ ಒಂದು ಪಾದವನ್ನ ಇಡ್ತಾನೆ. ಆಗ ಎರಡು ಪಾದಕ್ಕೆ ಪ್ರಪಂಚವೇ ಮುಗಿಯಿತು. ಹಾಗಾಗಿ ಬಲಿಚಕ್ರವರ್ತಿಯನ್ನು ಮತ್ತೆ ಕೇಳ್ತಾರೆ, ಬಲಿಚಕ್ರವರ್ತಿ, ನೀನು ಮೂರು ಪಾದಗಳು ನನಗೆ ಭೂಮಿಯ ದಾನವನ್ನ ಮಾಡಿದೀಯಾ, ಎರಡು ಪಾದಗಳು ಪ್ರಪಂಚವೇ ಮುಕ್ತಾಯವಾಯಿತು, ಇನ್ನೊಂದು ಪಾದವನ್ನ ನನಗೆ ಯಾವ ರೀತಿ ನೀನು ಕೊಡ್ತೀಯ ಅಂತ ಕೇಳಿದಾಗ ಬಲಿಚಕ್ರವರ್ತಿ ಹೇಳ್ತಾನೆ, ನನ್ನ ತಲೆಯ ಮೇಲೆ ಇನ್ನೊಂದು ಪಾದವನ್ನ ಇಟ್ಬಿಡು ಭಗವಂತ ಅಂತ ಹೇಳಿದಾಗ ಆ ಸಮಯದಲ್ಲಿ ಆ ಕ್ಷಣಕ್ಕೆ ಅನ ಆತನಲ್ಲಿರ್ತಕ್ಕಂಥ ಅಹಂಕಾರವೆಲ್ಲ ನಶಿಸಿ ಹೋಗಿ ನಿರಾಕಾರನಾಗಿ ಭಗವಂತನಲ್ಲಿ ದೀನನಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಾ ಕೇಳ್ತಾನಂತೆ, ಸ್ವಾಮಿ ಭಗವಂತ, ಇನ್ನೊಂದು ಪಾದವನ್ನ ನನ್ನ ತಲೆ ಮೇಲೆ ಇಟ್ಬಿಡು ಅಂತ ಹೇಳಿದಾಗ ಆಗ ತ್ರಿವಿಕ್ರಮ ರೂಪದಲ್ಲಿರ್ತಕ್ಕಂಥ ಮಹಾವಿಷ್ಣು ಪಾದವನ್ನ ಬಲಿಚಕ್ರವರ್ತಿಯ ತಲೆಯ ಮೇಲಿಟ್ಟಾಗ ಆ ಬಲಿಚಕ್ರವರ್ತಿ ಪಾತಾಳಕ್ಕೆ ಸೇರ್ತಾನಂತೆ. ಪಾತಾ ಆ ಒಂದು ಪಾತಾಳಕ್ಕೆ ಸೇರಿರ್ತಕ್ಕಂತಹ ಸಂದರ್ಭಕ್ಕೆ ಬಲಿ ಪಾಡ್ಯಮಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಆ ಒಬ್ಬ ಬಲಿಚಕ್ರವರ್ತಿ ದುಷ್ಟನಲ್ಲ, ಆದ್ರೆ ಆತನ ಅತ್ಯುನ್ನತವಾದ ಚಕ್ರವರ್ತಿ. ಆದ್ರೆ ಆತನಲ್ಲಿರ್ತಕ್ಕಂತಹ ಒಂದು ದುರ್ಗುಣ ಏನಂದ್ರೆ ಅಹಂಕಾರ. ಅಹಂಕಾರವನ್ನ ಪಟ್ಟು ಈ ಒಂದು ದುರವಸ್ಥೆಯನ್ನ ತಂದುಕೊಂಡಿರ್ತಾನೆ. ಅದೇ ರೀತಿಯಾಗಿ ಇನ್ನೊಂದು ಕಥಾಭಾಗದಲ್ಲಿ ಅಂದ್ರೆ ರಾಮಾಯಣದಲ್ಲಿ ಶ್ರೀರಾಮಚಂದ್ರ ಸೀತಾನ್ವೇಷಣೆಯನ್ನ ಮಾಡಿ ಸೀತೆಯನ್ನ ಪುನಃ ಪಡೆದು ತನ್ನ ಸಹೋದರನಾದ ರಾವ್ ಲಕ್ಷ್ಮಣನನ್ನ ಕರೆದುಕೊಂಡು ಅಯೋಧ್ಯೆಯನ್ನ ಪ್ರವೇಶವನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಕಗ್ಗತ್ತಲಿನಿಂದ ಕೂಡಿರ್ತಕ್ಕಂತಹ ಹಾದಿಯನ್ನ ಬೆಳಗಿಸಲಿಕ್ಕಾಗಿ ಅಯೋಧ್ಯ ವಾಸಿಗಳು ಶ್ರೀರಾಮನು ಬರ್ತಕ್ಕಂತಹ ಹಾದಿಯಲ್ಲಿ ಸಾಲು ಸಾಲುಗಟ್ಟಲೆ ದೀಪಗಳನ್ನ ಬೆಳಗಿಸಿ ಶ್ರೀರಾಮಚಂದ್ರನನ್ನ ಸ್ವಾಗತಿಸುವುದಕ್ಕಾಗಿ ಒಂದು ಮಾಡಿರ್ತಕ್ಕಂತಹ ದಿವ್ಯವಾದ ಜ್ಯೋತಿ ಹಾದಿಯನ್ನ ಆ ದಿನ ನಾವು ದೀಪಾವಳಿಯ ಹಬ್ಬದ ಸಾಂಕೇತಿಕವಾಗಿ ತಿಳಿತೀವಿ. ಕೆಲವೊಂದು ಪ್ರಾಂತ್ಯಗಳಲ್ಲಿ ರಾವಣನ ಸಂಹಾರವನ್ನ ಪ್ರತಿಬಿಂಬಿಸುತ್ತಾ ರಾವಣನ ಪ್ರತಿಮೆಯನ್ನ ನಿಲ್ಲಿಸಿ ಆ ಪ್ರತಿಮೆಯನ್ನ ದಹನವನ್ನ ಮಾಡ್ತಕ್ಕಂತಹ ಕೆಲಸವನ್ನು ಸಹ ಮಾಡ್ತಾರೆ ಹಬ್ಬದ ಆಚರಣೆಯಲ್ಲಿ. ಅದೇ ರೀತಿಯಾಗಿ ಈ ಹಬ್ಬದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ದೀಪದಿಂದ ದೀಪವನ್ನ ಹಚ್ಚಬೇಕು ಅಂದ್ರೆ ಜ್ಞಾನದಿಂದ ಜ್ಞಾನವನ್ನ ಪ್ರಸಾರವನ್ನ ಮಾಡಬೇಕು. ಅಂದ್ರೆ ಜ್ಞಾನ ಜ್ಞಾನ ಪ್ರಪಂಚದಲ್ಲಿ ಎಲ್ಲರಿಗೂ ಸಹ ಜ್ಞಾನದ ಒಂದು ಹರಿವು ಬರಲೇಬೇಕು. ಶಿವಜ್ಞಾನವಾಗ್ಲಿ ಅಥವಾ ದೈವ ಜ್ಞಾನವಾಗ್ಲಿ ಅಥವಾ ಲೌಕಿಕ ಜ್ಞಾನವಾಗ್ಲಿ ಎಲ್ಲವೂ ಸಹಿತವಾಗಿ ಜ್ಞಾನವೇ. ಅಂತಹ ಜ್ಞಾನ ಭಂಡಾರವನ್ನ ಎಲ್ಲರಿಗೂ ಸಮನಾಗಿ ಹಂಚುವ ಹಬ್ಬವೇ ದೀಪಾವಳಿ. ನಂತರ ಬಂಧು ಬಾಂಧವರೆಲ್ಲ ಸೇರಿ ಅತ್ಯಂತ ಸಂತೋಷಯುಕ್ತವಾಗಿ ಆಚರಿಸತಕ್ಕಂತಹ ವಿಶೇಷ ಹಬ್ಬ ಕೇದಾರೇಶ್ವರನ ವ್ರತ, ಧನಲಕ್ಷ್ಮಿ ವ್ರತ. ಅದೇ ರೀತಿಯಾಗಿ ಪಟಾಕಿ ಸಿಡಿಸುತ್ತಾ ವಿಜೃಂಭಿಸುತ್ತಾ ಎಲ್ಲ ಕಡೆ ಸಿಹಿ ತಿಂಡಿಗಳನ್ನ ಮಾಡಿ ಬಡಿಸುತ್ತಾ ಬಂಧು ಮಿತ್ರರೆಲ್ಲ ಸೇರಿ ತುಂಬಾ ಸಂತೋಷಯುಕ್ತರಾಗಿ ಕಾಲ ಕಳೀತಕ್ಕಂತಹ ವಿಶೇಷವಾದ ಕಾರ್ತೀಕ ಮಾಸ ಪ್ರಾರಂಭದ ದಿನವೂ ಹೌದು. ಅದೇ ರೀತಿಯಾಗಿ ಈ ಹಬ್ಬವನ್ನ ಎಲ್ಲರೂ ಆಚರಿಸುತ್ತಾ ಸುಖ, ಶಾಂತಿ, ನೆಮ್ಮದಿ, ಅದೇ ರೀತಿಯಾಗಿ ಧನ ಕನಕ ವಸ್ತು ವಾಹನಗಳೆಲ್ಲ ಸಮೃದ್ಧಿಯಾಗಿ ಸಿಗಲಿ. ಅಂದ್ರೆ ಭೂಮಿ ವಸುಂಧರೆ ಅತ್ಯಂತ ಸುಭಿಕ್ಷವಾಗಿರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದೆ. ಜೈ ಹಿಂದ್.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ. ಇದೇ ರೀತಿಯಾಗಿ ನಾವು ತಿಳಿಸ್ತಕ್ಕಂತಹ ವಿಚಾರ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಈ ಒಂದು ವಿಚಾರವನ್ನು ಮತ್ತೊಬ್ಬರಿಗೆ ಶೇರ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸಣ್ಣ ಒಂದು ಪ್ರಯತ್ನವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.